ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಜೈ ಶ್ರೀರಾಮ್ ಎಲ್ಲರಿಗೆ ಶರಣ್ರಿ. ನಾನು ನಿಮ್ಮ ಹುಡುಗ ಮಂಜುನಾಥ್ ಮಾತಾಡ್ತೀನಿ. ನಾವು ಮಾತ್ರ ಫುಲ್ ಹೈಪ್ ಅದೀವಿ, ನೀವು ಗಿಚ್ಚದಿರಿ ಅಂತ ಮಾಡೀನಿ. ಇವತ್ತೇ ಒಂದು ಗಾಡಿ ಹೊಡ್ಯಕ್ಕೆ ಹೊಟ್ಟೇನಿ. ಅಂಗಡಿಯಾಗ ನಮ್ಮ ಅಪ್ಪಾರು ಕುಂದಿರ್ತೀನಿ ಅಂದ್ರೆ ಅದಕ್ಕೆ ಇವತ್ತು ಗಾಡಿ ಹೊಡ್ಯಕ್ಕೆ ಕೊಟ್ಟೇನಿ, ಸೊಗ್ಲಕ್ಕೆ ಕೊಟ್ಟೇನಿ. ಅಂದರೆ ಅದು ಬೈಲಹೊಂಗಲ ಕಡೆ ಸೊಗಲ ಅಂತಂದು ಗುಡ್ಡದಾಗಿರ್ತೇನೆ. ಇವತ್ತು ನಾಳೆ 2 ದಿನ ಫುಲ್ ಗುಡ್ಡದಾಗಿರ್ತೀನಿ, ಫುಲ್ ಮಜಾ ಮಾಡೋಣಂತೆ. ನಾಳೆ ಇವತ್ತು ನಾ ಅಪ್ಪಾರು ಕುಂದಿರ್ತಾರೆ ಅಂಗಡಿಯಾಗ, ನಾನು ಗಾಡಿ ಮ್ಯಾಗ ಹೊಟ್ಟೇನಿ. ಎಲ್ಲರೂ ಫುಲ್ ಆರಾಮದತ್ ಮಾಡೀನಿ, ನಾವು ಮಾತ್ರ ಫುಲ್ ಗಿಚ್ಚ ಅದೀವಿ. ಮತ್ತು ಅಂಗಡಿ ಚಾಲೂ ಮಾಡಿ ಒಂದು ತಿಂಗಳಾಯ್ತು. ಅವಾಗಿಂದ ಗಾಡಿಗೆ ಹೋಗಿದ್ದಿಲ್ಲ. ಅಂಗಡಿಯಾಗ ಕುಂತು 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 ನಮಗೂ ಸಾಕಾಗಿತ್ತು. ಅದಕ್ಕೆ ಇವತ್ತು ಗಾಡಿಗೆ ಹೋಗೋದು ಬಂದೈತಿ, ಹೊಟ್ಟೆನಿ. ನಾವು ಅಪ್ಪಾರಿಗೆ ಒಂದು ಹೊಸ ಫೋನ್ ತೊಗೊಂಡಿವ್ರಿಪ್ಪ, ಒಪ್ಪೋ. ದಾರ್ಸಿ ಐತಿ ಫೋನ್ ಮಾತ್ರ. ಈಗ ಬಂದಿರಿ ಗಾಡಿ ಕಡೆ ಹೊಸೂರು. ಇದರಿಂದ ಗಾಡಿ ತೊಗೊಂಡು ಹೋಗ್ಬೇಕು. IBM college back side ನಮ್ದು ಹಳೆ ಅಂಗಡಿ ಇತ್ತಲ್ಲ ಅಲ್ಲೇ, ಅಲ್ಲಿ ಹೋಗಿ ಅವ್ರು ಕರ್ಕೊಂಡು ಮತ್ತೆ ಹೋಗ್ಬೇಕು. ನೆಕ್ಸ್ಟ್ ನೋಡೋಣ ಬರ್ರಿ. ಈಗ ಬಂದಿವ್ರಿ ನಮ್ಮ ಮನೆ ಕಡೆ. ಡಿಕ್ಕಿಯಾಗ ಸಾಮಾನು ಹಾಕೊಳತ್ತೀವಿ. ನಮ್ಮ ಅಂಗಡಿ ಅಲ್ಲಿ ಐತಿ ನೋಡ್ರಿ, ಇದೇ ಅಂಗಡಿ. ಮತ್ತು ಧಾರವಾಡನಾಗ ಸಿಗ್ತೇನೆ ನಿಮಗೆ. ಟಾಟಾ, ಬೈ ಬೈ. ಯಾವ ಡ್ಯಾಮ್ ರೀ ಇದು?
ಮಲಪ್ರಭಾ. ಜಂಗಲ್.
ಓಂ ಬೃಹತಾಯ ನಮಃ, ಓಂ ಪುಷ್ಟಾಯ ನಮಃ, ಓಂ ಬ್ರಹ್ಮಗರ್ಭಾಯ ನಮಃ, ಓಂ ಬೃಹದ್ಗರ್ಭಾಯ ನಮಃ, ಓಂ ಬ್ರಹ್ಮಣೇ ನಮಃ, ಓಂ ಜಗದೀಶೇ.
ಸುಗತಾಯ ನಮಃ, ಕುಮಾರಾಯ ನಮಃ, ವಿಶ್ವಕರ್ಮಾಯ ನಮಃ, ಹಿರಣ್ಯವರ್ಣಾಯ ನಮಃ,
ಈಗ ಬಂದೀವ್ರಿ ಸೋಮನಾಥ ದೇವಸ್ಥಾನಕ್ಕೆ. ಮೆಟ್ಲ ಗಿಟ್ಲ ಹತ್ತಿ ಜಳಕ ಮಾಡುವ ಸ್ಥಳ. ನಾವು ನಾಳೆ ಬೆಳಗ್ಗೆ. ಇಲ್ಲಿ ನಮ್ಮ ಹುಲಿಗಳು ಅದಾರ ನೋಡ್ರಿ. ಒಂದು ಟೈಗರ್ ಪ್ರಭಾಕರ್ ನೋಡ್ರಿ. ಏನ ಬೆಳಗ್ಗೆ ಜಳಕ ಮಾಡೋಕೆ ರೊಕ್ಕ ನೀರು ಭಾಳ ಇಲ್ಲ. ನೀವು ವಾಪಸ್ ಹೋಗ್ಬರ್ರಿಪ್ಪ, ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ. ಮತ್ತೆ ಊಟ ಮಾಡಿದಿಲ್ಲ?
ಹಾಂ, ಮಾಡೇನಿ.
ಏನು ಮಾಡಿದೆ ಅಲ್ಲಿ ಹೋಟೆಲ್ದಾಗ? ಏನೇನು ತಿಂದಿರಿ?
ಹೋಟೆಲ್ನಾಗ?
ಹಾಂ.
ಹೋಟೆಲ್ನಾಗ ಉಪ್ಪಿಟ್ಟು.
ಹಾಂ, ಉಪ್ಪಿಟ್ಟು ತಿಂದೆ. ಉಪ್ಪಿಟ್ಟು ತಿಂದಿದ್ದೆ ಅಂಕಲ್.
ಗೋಬಿ.
ನೀ ಏನು ತಿಂದೆ ಅದಿಲ್ಲ?
ನಾ ಗೋಬಿ.
ಹೋಟೆಲ್ದಾಗ ಏನೇನು ತಿಂದಿ ಹೇಳು.
ಗೋಬಿ ತಿಂದೇನಿ.
ಹಾಂ, ಮತ್ತೇನು ತಿಂದಿ?
ಪಾವ್ ಬಜ್ಜಿ. ಪಾವ್ ಬಜ್ಜಿ.
ಪಾವ್ ಬಜ್ಜಿ.
ಹಾಂ.
ನೀ ಏನು ತಿಂದೆ?
ಗೋಬಿ ಪಾವ್ ಬಜ್ಜಿ.
ಗೋಧಿ ನೀನೇ?
ಗೋಬಿ ಪಾವ್ ಬಜ್ಜಿ.
ಗೋಬಿ ಪಾವ್ ಬಜ್ಜಿ ಹೆಂಗಿತ್ತು? ಟೇಸ್ಟ್ ಚಲೋ ಇತ್ತು ಇಲ್ಲ?
ಹಾಂ, ಚಲೋ ಇತ್ತು.
ಪಾವ್ ಬಜ್ಜಿ ಹೆಂಗಿತ್ತು?
ಚಲೋ ಇತ್ತು.
ಸಂಗೀತ ತಿಂದಿರಲ್ಲ?
ಹ್ಞೂ.
ನೋಡ್ರಿ, ಸಂಗೀತ ತಿಂದು ಬಂದ್ರೆ ಹುಡುಗರು. ಏ, ಹಾಯ್ ಮಾಡುವ.
Hi.
Hi friends, hi friends.
Hi friends. Hi friends.
ಹಾಂ, ಹೋಗ್ರಿ ಈಗ ಮತ್ತೆ ಸ್ವಲ್ಪ ಹೋಗಿ ರೆಸ್ಟ್ ಮಾಡುವಂತೆ. ಹುಬ್ಳಿಯಿಂದ ಈಗ ಬಂದೀವಿ. ಟಾಟಾ, ಬಾಯ್ ಬಾಯ್. ಎಲ್ಲರಿಗೂ ಶರಣ್ರಿಪ್ಪ. ನಮ್ದಂತೂ ಜಳಕ ಆತ ಫಸ್ಟ್ ಕ್ಲಾಸ್ ಅದ. ನಿನ್ನೆ ತೋರಿಸಿದ್ನಲ್ಲ, ಅಲ್ಲೇ ಜಳಕ ಮಾಡಿದ್ವಿ. ನೀರು ಭಾಳ ಸಣ್ಣ ಇತ್ತು, ಜಳಕ ಆತ ಫಸ್ಟ್ ಕ್ಲಾಸ್. ಲುಂಗಿ ಹಿಂಗಿ ಸುತ್ಕೊಂಡು ರೆಡಿ ಆಗಿವಿ. ಈಗ ಅಭಿಷೇಕಕ್ಕೆ ಬರ್ಸಾರಂತ ಅಭಿಷೇಕ ಮಾಡಿಸ್ಕೊಂಡು ಬರೋಣ ಬರ್ರಿ. ಅಲ್ಲಿ ಮ್ಯಾಗ ಹೋದಾರ ಅಲ್ಲಿ ಸರ್. ನಾನು ಹೊಟ್ಟೆನೆ ಅಲ್ಲಿಂದ ಬಂದೆ ಜಳಕ ಮಾಡಿ ಬ್ಯಾಗ್ ಇಟ್ಟು ಹೋಗಕ್ಕೆ. ಜಳಕ ಅಂತ ಆತು ಫಸ್ಟ್ ಕ್ಲಾಸ್. ಈಗ ದರ್ಶನ ಕೊಟ್ಟೇನಿ, ಬರ್ರಿ. ಜೈ ಶ್ರೀರಾಮ್. ದರ್ಶನ ಮಾಡಿ ಸಿಗ್ತೇನೆ ಅಂತ ನಿಮ್ಗೆ. ಟಾಟಾ, ಬಾಯ್ ಬಾಯ್. ಈಗ ಬಂದೀವಿ ಗುಡಿಗೆ ಹೋಗಿ ಪೂಜೆ ಗೀಜೆ ಮಾಡ್ಕೊಂಡೆ ಫಸ್ಟ್ ಕ್ಲಾಸ್ ಬಂದೇನಿ. ಈಗ ಇದೇನೋ ಇದೈತಿ, ಎಲ್ಲರೂ ದರ್ಶನ ಮಾಡ್ರಿ. ಈಗ ಅಜ್ಜಾರ್ದ ಅಲ್ಲಿ ಡಸ್ಟ್ ಅಂತಲ್ವ ಮರ.
ನೋಡಿ, ಸುಂದರವಾದ ಗುಡ್ಡ ಅದೇ ಘಟಪ್ರಭಾ ನದಿ, ಘಟಪ್ರಭಾ ನದಿ ಅದು. ಸುಂದರವಾದ ನದಿ ಒಳಗೆ ಗುಡ್ಡದಲ್ಲಿ ಆರಾಮಾಗಿರುವುದು, ಸುಖ ಇರುವುದು. ಕೆಳಗೆ ಬಂದಿದ್ದೀವಿ, ಈಗ ಮತ್ತೆ ವಾಪಸ್ ಮ್ಯಾಗ ಹೋಗ್ತೀವಿ. ಈಗ ಹತ್ತಿರಾಗ ಚಡ್ಡಾಡಿ ನೀರು ಇರ್ತವೆ. ಹೋಗ್ಬರ್ರಿ, ಮ್ಯಾಗ ಹೋಗಿ ಸಿಗ್ತೇನೆ ಇವಾಗ ಮತ್ತೆ. ಟಾಟಾ, ಬಾಯ್ ಬಾಯ್.
ಏನಮ್ಮ?
ಈಗ ಹೊಟ್ಟೂರಿ ಜಿಂಕಿ ನೋಡಕ್ಕೆ, ಜಿಂಕಿ ನೋಡಕ್ಕೆ ಹೊಂಟೀನಿ. ಇಲ್ಲೇ ಮೆಟ್ಲ ಹತ್ರ ಜಲಾಶಯ ತೋರಿಸ್ತೀನಿ. ಈಗ ಅಲ್ಲಿಂದ ಬಂದು ತೆಳಗಿಂದ. ಇಲ್ಲಿ ಐತ್ರಿ ವಿಡಿಯೋ ಮಾಡೋದು. ಇಲ್ಲಿ ಐತ್ರಿ ಜಿಂಕಿ, ಜಿಂಕಿ ನೋಡೋದು. ಹೋಗೋಣ್ರಿ, ಜಿಂಕಿ ನೋಡೋಣ, ಬರೋಣ ಬರ್ರಿ. ಇಲ್ಲಿ ಮೊಲ ಅದಾವು, ದೂರ ಭಾಳ ಅದಾವು, ಕಾಣಿಸ್ವಲ್ತು. ಇಲ್ಲಿ ಮೊಲ ಅದಾವು. ಎಲ್ಲ ಕುಂತೈತ್ರಿ. ಮತ್ತೆ ಕಾಣಿಸೋಲ್ರಿಪ್ಪ, ಒಂದೇ ಐತೆ, ಒಂದೇ ಐತೆ, ಮತ್ತೆ ಕಾಣಿಸೋಲ್ತು ನೋಡಿ ಜಿಂಕಿ. ಇಲ್ಲೇ ಬಂತು ನೋಡ್ರಿ. ಬಾ, ಇಲ್ಲೊಂದು ಐತಿ, ಅಲ್ಲೊಂದು ಐತಿ, ಎರಡು ಅದಾವ ರೀ. ಮತ್ತೆ ಮತ್ತೆಲ್ಲಿಲ್ಲ. ಎಲ್ಲ ಜಿಂಕೆ ಅದಾವ್ರಿ ಇಲ್ಲಿ. ಜಿಂಕೆ ನೋಡಿದಿಲ್ಲ, ಜಿಂಕೆ ನೋಡಿದ್ವಿ. ಸ್ವಲ್ಪ ಕೋಡ್ ಒಂದಿಲ್ಲ ಅವಕ್ಕೆ. ಇಲ್ಲ ಅಂದ್ರೆ ಕೋಡ್ ಇದ್ದಿದ್ರೆ ಜಾಸ್ತಿ ಕಾಣ್ತಿರ್ತದೆ. ಆ್ಯಕ್ಚುಲಿ ಕೋಡಿಲ್ಲ ಇವಕ್ಕೆ, ಇದಕ್ಕೂ ಕೋಡಿಲ್ಲ, ಅದಕ್ಕೂ ಕೋಡಿಲ್ಲ. ಕೋಡಿಲ್ಲ ಜಿಂಕೆ ನಮ್ಮ ಕಡೆ ಅದಾವೆ. ಬರ್ರಿ, ಯಾರು ಬೇಕಂದ್ರೆ ನೋಡ್ಬೋದು. ಇಲ್ಲೇ ಬಂದು ಬರ್ರಿ, ಮುಂದೆ ಐತಿ, ತೋರಿಸ್ತೀನಿ ನಿಮಗೆ. ಬಾಯ್. ಇಲ್ಲ ಐತಿ ನೋಡಿ.
ಅಲ್ಲೊಂದು ಐತಿ, ಇಲ್ಲೊಂದು ಐತಿ. ಜಡೆ ಹಾಕ್ಯಾರಿಪ್ಪ ಇಲ್ಲಿ. ನೋಡಿದ್ರಲ್ಲಪ್ಪ ಜಿಂಕೆ ಹೊಂಡ, ನಾವು ವಾಪಸ್ ಹೊಟ್ಟಿವಿ ರೂಮ್ ಕಡೆ. ರೂಮ್ ಕಡೆ ಹೋಗೋಣ, ಇಲ್ಲ ಅಂದ್ರೆ ಮ್ಯಾಗ ಗುಡ್ಡದ ಮ್ಯಾಗ ಹೋಗೋಣ. ಗುಡ್ಡದ ಮ್ಯಾಗ ಹೋಗೋಣ ಬರ್ರಿ, ಗುಡ್ಡದ ಮ್ಯಾಗ ಅಂತಂದು ಗುಡ್ಡದ ಮ್ಯಾಗ ಹೋಗೋಣ ಅಂತ. ತಡ್ರಿ ನೋಡೋಣ ಹೆಂಗೆ ಆಕೈತಿ. ಗುಡ್ಡದ ಮ್ಯಾಗ ಹೋದ್ರೆ ಮತ್ತೆ ಗಿಚ್ಚಿ ಗಿಲಿ ಗಿಲಿ ತೋರಿಸ್ತಾರೆ ನಿಮ್ಗೆ ವಿಡಿಯೋಸ್. ದಾರಿ ಇಲ್ಲಿಗೆ ಲಾಸ್ಟ್ ಮಾಡ್ಯಾರ್ರಿ. ಈಗ ಫುಲ್ ಗುಡ್ಡ ಐತಿ. ನಾವು ಕಂಗಲ್ ವ್ಯೂ ಐತಿ ಇಲ್ಲಿ. ಅಲ್ಲಿ ಕಾಣೋದು ಘಟಪ್ರಭಾ ನದಿ ನೋಡ್ರಿ. ಅಲ್ಲಿ ಗುಡ್ಡದ ಮ್ಯಾಗ ನೋಡ್ರಿ, ಯಾರ ಬಿಲ್ಡಿಂಗ್ ಕಟ್ಬಿಟ್ರ. ನಮ್ಮ ಗಾಡಿ ಅಲ್ಲೇ ಐತಿ. ಸುಮ್ ಅಲ್ಲಿ ಕ್ರೂಸರ್ ಇರ್ತೈತಲ್ರಿ, ಆ ಕ್ರೂಸರ್ ಇರ್ತೈತಲ್ಲ, ಆ ಕ್ರೂಸರ್ ಹಿಂದೆ ಐತಿ ನಮ್ಮ ಗಾಡಿ. ಆ ಕ್ರೂಸರ್ ಗಾಡಿನೂ ನಮ್ಮದೇ, ಆ ಗಾಡಿ ಹಿಂದೆ ಐತಿ ನಮ್ಮ ಗಾಡಿ. ಸುಯ್ ಮೆಟ್ಲ ಹತ್ತಿ ಬರಕ್ಕೆ ಹಂಗೆ ಮೆಟ್ಲ ಅದಾವ್ರಿ. ಕಾಣಿಸಂಗಿಲ್ಲ ಆ್ಯಕ್ಚುಲಿ, ಕಾಣಿಸಂಗಿಲ್ಲ. ಗುಡಿ ಎಲ್ಲ ಐತಿ, ಇನ್ನೊಂದು ಗುಡಿ ಎಲ್ಲ ಐತಿ. ಫುಲ್ ಜಾಸ್ತಿ ಗಾಳಿ ಬಿಸಾತೈತಿ. ಕಂಗಲ್ ಐತಿ. ಫುಲ್ ಆರಾಮ್ ಇಂಥ ಜಾಗದಾಗ ಬಂದು ಆರಾಮ್ ಕುಂದಿರ್ಬೇಕು ನೋಡ್ರಿಪ್ಪ. ಟೆನ್ಷನ್ ಇಲ್ಲ, ನೆಟ್ವರ್ಕ್ ಇಲ್ಲ, ಏನಿಲ್ಲ, ಆರಾಮ್ ಇರ್ಬೋದು ನೋಡ್ರಿ ಇಂಥ ಜಾಗದಾಗ. ಬರ್ರಿ, ನಾವು ಹೋಗೋಣ ಕೆಳಗೆ. Let's go. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೇನೆ ಅಂತ ನಿಮಗೆ. ಈಗ ಹುಬ್ಳಿಗೆ ಹೋಗಿ ಸಿಗ್ತೀನಿ, ಇಲ್ಲ ಅಂದ್ರೆ ಊಟ ಮಾಡ್ಬೇಕು ಸಿಗ್ತೀನಿ, ಇಲ್ಲ ಒಮ್ಮೆ ಹುಬ್ಳಿಗೆ ಹೋಗಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಈಗ ವಾಪಸ್ ಹುಬ್ಳಿಗೆ ಹೊಟ್ಟಿದ್ದೀವಿ. ಬರ್ರಿ, ಎಲ್ಲರೂ ಬರ್ರಿ. ಚಲೋ ಐತಿ ಜಾಗ, ಗುಡಿ ಚಲೋ ಐತಿ, ಎಲ್ಲ ಫುಲ್ ವ್ಯೂ ಐತಿ ಗುಡ್ಡದಾಗ. ಎಲ್ಲರೂ ಬಂದು ವಿಸಿಟ್ ಕೊಟ್ಟು ಹೋಗ್ರಿ. ಜೈ ಶ್ರೀರಾಮ್, ಟಾಟಾ, ಬಾಯ್ ಬಾಯ್ ಅಂತ ಹೇಳ್ತೀನಿ. ಮತ್ತು ಹುಬ್ಳಿಗೆ ಹೋದ್ಮೇಲೆ ಸಿಗ್ತೀನಿ ರೀ ನಿಮಗೆ. ಓಕೆ ಫ್ರೆಂಡ್ಸ್, ಬಾಯ್. ಪ್ಲ್ಯಾನಿಂಗಲ್ಲಿ ಸ್ವಲ್ಪ ಬದಲಾವಣೆ, ಮೂರು ಗಾಡಿ ತೊಗೊಂಡು ರೋಣಕ್ಕೆ ಹೋಗೋದಾತ್ರಿಪ್ಪ, ಹುಬ್ಳಿ ಹೋಗೋದು ಕ್ಯಾನ್ಸಲ್ ಆಯ್ತು. ಈಗ ರೋಣಕ್ಕೆ ಹೋಗಿ ರೋಣದಿಂದ ಹುಬ್ಳಿಗೆ ಹೋಗ್ಬೇಕು. ಈಗ ಬಂದೀವಿ ರೀ ಮುನ್ನೋಳಿ. ಮುನ್ನೋಳಿ ಸ್ವಲ್ಪ ಚಹಾ ಕುಡಿಯೋಕೆ ಸ್ಟಾಪ್ ಮಾಡಿದ್ವಿ ಗಾಡಿ. ಈಗ ಚಹಾ ಕುಡಿದ್ರೆ ಮತ್ತೆ ಇಲ್ಲಿಂದ ಶ್ರವಣ ಹೋಗ್ಬೇಕು. ರೋಣಕ್ಕೆ ಹೋಗಿ ಅವ್ರನ್ನ ಬಿಟ್ಟು ಬಂದೆ ನವಲಗುಂದ ಮತ್ತು ಯಮನೂರು ನಡ್ಬರ್ಕ ಒಂದು ಧಾಬಾ ಐತ್ರಿ, ಸ್ಟಾಪ್ ಮಾಡಿ ಊಟಕ್ಕೆ ಹೋಗಿದ್ವಿ. ಧಾಬಾ ಮಾತ್ರ ಫುಲ್ ಬೆಂಕಿ ಇತ್ತು ರೀ, ಊಟನೂ ಜಾಸ್ತಿ ಇತ್ತು, ಚಲೋ ಐತಿ ಧಾಬಾ ಮಾತ್ರ. ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಜಾಸ್ತಿ ಮಾಡಿಸಿದ್ರು. ಈಗ ಬಂದೀವಿ ರೀ ಧಾಬಾಕ್ಕೆ ಊಟ ಮಾಡಕ್ಕೆ. ಧಾಬಾ ಮಾತ್ರ ಫುಲ್ ಸೈಕ್ ಐತಿ. ಇದು ಹುಬ್ಬಳ್ಳಿಯಿಂದ ಬಾಗಲಕೋಟೆಗೆ ಹೋಗ್ಬೇಕಾರೆ ಲೆಫ್ಟಿಗೆ ಹತ್ತೈತಿ, ಬಾಗಲಕೋಟೆಯಿಂದ ಹುಬ್ಳಿಗೆ ಹೋಗ್ಬೇಕಾರೆ ರೈಟಿಗೆ ಹತ್ತೈತಿ. ಧಾಬಾ ಮಾತ್ರ ಎಕ್ದಮ್ ಕಾಸೈತಿ, ಬಂದು ಟೇಸ್ಟ್ ಮಾಡಿ ಹೋಗ್ರಿ. ಟಾಟಾ, ಬಾಯ್ ಬಾಯ್.
ಈಗ ಬಂದಿದ್ದು ಹುಬ್ಳಿಗೆ, ಸಾರಿ, ನಿನ್ನೆ ರಾತ್ರಿ 11:30 ಬಂದು ಹುಬ್ಳಿಗೆ. ಈಗ ಬಂದು ಗಾಡಿ ಹಚ್ಚಿದೆ. ಈಗ ಮತ್ತೆ ವಾಪಸ್ ಹೊಂಟೆ ಮನೆಗೆ. ನಮ್ಮ ಗಾಡಿ ಇಲ್ಲೇ ಐತಿ. ಆಮೇಲೆ ತೋರಿಸ್ತೀನಿ ನಿಮ್ಗೆ ವಾಷಿಂಗ್ ಗಿಷಿಂಗ್ ಮತ್ತು ಚೊಕ್ಕ ಗಾಡಿ ಆದ್ಮ್ಯಾಗ ತೋರಿಸ್ತೀನಿ ನಿಮ್ಮ ಗಾಡಿ ಫುಲ್ ಹೆಂಗೈತೆ ಅಂತಂದು. ಮತ್ತು ನಿಮ್ಮ ಗಾಡಿ ವಾಷಿಂಗ್ ಮಾಡ್ಸಿದ ಆದ್ಮ್ಯಾಗ ನಮ್ಮ ಗಾಡಿ ಹೊಸ ಗಾಡಿ ಆಕ್ಟಿವ ವಾಷಿಂಗ್ ಮಾಡ್ಸಿದ ಆದ್ಮ್ಯಾಗ ಸಿಗ್ತೀನಿ ನಿಮ್ಗೆ ಮತ್ತೆ. ಓಕೆ ಫ್ರೆಂಡ್ಸ್, ಬಾಯ್.
ಇವ ಯಾರಪ್ಪ?
ಸರಿ ರೀ ಎಲ್ಲರಿಗೆ. ಗಾಡಿ ಗಿಡಿ ವಾಷಿಂಗ್ ಮಾಡ್ಕೊಂಡು ಅಂಗಡಿಯಾಗ ಬಂದು ನಾಷ್ಟ ಗಿಷ್ಟ ಮಾಡಿ ಅಂಗಡಿಯಾಗ ಬಂದು ಕುಂತೆ. ಆಲ್ರೆಡಿ ಅಂಗಡಿ ಡ್ಯೂಟಿ ಸ್ಟಾರ್ಟ್ ಆಯ್ತು ನಮ್ಮದು. ಮತ್ತೆ ಮತ್ತೆ ನೆಕ್ಸ್ಟ್ ಯಾವ ಗಾಡಿ ಬರ್ತಾವಂತೆ ಹೋಗೋಣಂತ ನಾವು ಅಪ್ಪರ ಅಂಗಡಿಯಾಗ ಕುಂಡ್ರಿಸಿ. ಮತ್ತು ಎಲ್ಲರೂ ಗಿಚ್ಚ ಅಂತ ಮಾಡ್ರಿ, ನಾವು ಮಾತ್ರ ಫುಲ್ ಹೈಪ್ ಅದೀವಿ. ಎಲ್ಲ ನನ್ನ ಅಣ್ತಂಬ್ರ ಅಕ್ಕಂಗಾರ ದೇವ್ರ ಆಶೀರ್ವಾದ ಐತೆ ಅಂತ ಮಾಡೀನಿ. ಎಲ್ಲರೂ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಜೈ ಶ್ರೀರಾಮ್, ಟಾಟಾ, ಬಾಯ್ ಬಾಯ್.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.